ಸರ್ ನಮಸ್ತೆ, ವಿನಾಯಕ್ ಅಂತ ಕಾಂಗ್ರೆಸ್ ಕಾರ್ಯಕರ್ತ. ಸೊ ನಿಮ್ಮ ಯೋಚನೆಗೂ ಬಿಜೆಪಿಯ ಇವತ್ತಿನ ಯೋಚನೆಗಳಿಗೂ ಬದಲಾವಣೆ ಕಾಣಿಸ್ತಿದೆ. ಅರಬು ನೆಲದ ಮೇಲೆ ನಿಂತ್ಕೊಂಡು ಅರಬ್ ದೊರೆಯನ್ನ ನನ್ನ ಸಹೋದರ, my brother ಅಂತ ಮೋದಿ ಕರೆದಾಗ ಅವ್ರನ್ನ ವಿಶ್ವಗುರು ಅಂತೀರಿ, ಅವ್ರನ್ನ ಮಹಾನಾಯಕ ಅಂತೀರಿ. ಅದೇ ಮಾತನ್ನ ಬೇರೆ ಸಂದರ್ಭದಲ್ಲಿ ನಮ್ಮ ನಾಯಕರಾದಂಥ DK Shivakumar ಅವರು ಬ್ರದರ್ಸ್ ಅಂತ ಅಂದ್ರೆ ಅವ್ರನ್ನ ಮುಸ್ಲಿಂ ಪುಷ್ಟೀಕರಣ ಅಂತೀರಿ, ಅವ್ರನ್ನ ದೇಶದ್ರೋಹಿ ಅಂತೀರಿ.
ತುಷ್ಟೀಕರಣ, ಪುಷ್ಟೀಕರಣ, ತುಷ್ಟೀಕರಣ.
ತುಷ್ಟೀಕರಣ ಹೆಚ್ಚು ಕಡಿಮೆ. ಹಾ, ಆ ವ್ಯಕ್ತಿಯನ್ನ DK ಶಿವಕುಮಾರ್ನನ್ನ ದೂಷಿಸ್ತೀರಿ.
ನಾವು ಯಾವತ್ತೂ ಕೂಡ ವಸುಧೈವ ಕುಟುಂಬಕಂ ಅಂತ ಆ ಪರಂಪರೆಯಲ್ಲಿ ಬಂದಿರತಕ್ಕಂಥ ಜನ. ಅಲ್ಲಿ ಮುಸಲ್ಮಾನರು ಬೇರೆ, ಕ್ರಿಶ್ಚಿಯನ್ರು ಬೇರೆ ಅಂತ ನಾವು ಪರಿಗಣಿಸೇ ಇರಲಿಲ್ಲ. ನಾವು 33 ಕೋಟಿ ದೇವತೆಗಳನ್ನು ಪೂಜೆ ಮಾಡೋ ಮಧ್ಯದಲ್ಲಿ ಒಬ್ಬ ಅಲ್ಲಾನ ಫೋಟೋ, ಒಂದು ಯೇಸುನ ಫೋಟೋ ನಮಗೇನು ಭಾರಿ ವ್ಯತ್ಯಾಸ ಕಾಣೋದಿಲ್ಲ. ನಾವು ಅದಕ್ಕೂ ಕೈ ಮುಗಿತೀವಿ, ಅದಕ್ಕೂ ಹೂವು ಹಾಕ್ತೀವಿ. ನಮ್ಮ ಆ ಒಂದು ಗುಂಪಿನಲ್ಲಿ ಇವರು ಎರಡು ಮಂದಿ ನಮಗೆ ಜಾಸ್ತಿ ಅಂತ ಅನಿಸೋದೇನೇ ಇಲ್ಲ. ಆದರೆ ಇದೇ ಭಾವನೆಯನ್ನು ಅವ್ರು ಇಟ್ಕೊಂಡಿದ್ದಾರ, ಮುಸಲ್ಮಾನರು ಮತ್ತು ಕ್ರಿಶ್ಚಿಯನ್ರು ಇಟ್ಕೊಂಡಿದ್ದಾರ? ಅವರು ಎಷ್ಟರ ಮಟ್ಟಿಗೆ ನಮ್ಮ ಬಗ್ಗೆ ತಿಳ್ಕೊಂಡಿದ್ದಾರೆ, ನಾವು ಅಷ್ಟರ ಮಟ್ಟಿಗೆ ಅವ್ರನ್ನ ತಿಳ್ಕೊಂಡಿದ್ದೀವಿ. ಅವ್ರು ಎಷ್ಟು ಪ್ರೀತಿ ಮಾಡ್ತಾರೋ ನಾವು ಅಷ್ಟೇ ಪ್ರೀತಿ ಮಾಡ್ತೀವಿ. ಅವರು ನಮ್ಮ ಬಗ್ಗೆ ಎಷ್ಟು ವಿಶ್ವಾಸ ಇಟ್ಟಿದ್ದಾರೋ ನಾವು ಅಷ್ಟೇ ವಿಶ್ವಾಸವನ್ನು ಇಡ್ತೀವಿ. ಇದು ಒಂದು ಭಾಗ. ಮೋದಿಯವರು ಹೋದರು, ಅಬುಧಾಬಿಗೆ ಹೋದರು, ಸೌದಿಗೆ ಹೋದರು, ಎಲ್ಲರನ್ನೂ ತಬ್ಕೊಂಡ್ರು. ನಾವು ಕೂಡ ಎಲ್ಲರೂ ಕೂಡ ಹಾಗೇನೇ ಅಭಿಪ್ರಾಯವನ್ನು ಪಡ್ತೀವಿ ಮತ್ತು ಅದು ಒಳ್ಳೆಯದು ಕೂಡ. ನೀವು ನೋಡದೇ ಇರತಕ್ಕಂಥ ಜಗತ್ತು ಇಲ್ಲ ಅಂತ ಭಾವಿಸಬೇಡಿ. ನೀವು ನೋಡದೇ ಇರಬಹುದು, ನಿಮ್ಮ ಕಣ್ಣಿನ ದೂರಕ್ಕೆ ಅದು ಕಾಣದೇ ಇರಬಹುದು, ಆದರೆ ಜಗತ್ತಿಲ್ಲ ಅಂತ ಭಾವಿಸಬೇಡಿ.
ನಾನು ಅವಾಗವಾಗ ಹೇಳ್ತಿರ್ತೀನಿ ಜನ.
ಕದಂಬ ಅಂತಕ್ಕಂಥ ಸಂಸ್ಥೆಯನ್ನು ನಾವೇ ಮಾಡಿದ್ವಿ, ನಮ್ಮದೇ ಸಂಸ್ಥೆ. ಸುಮಾರು 2000ಕ್ಕೂ ಹೆಚ್ಚು ಸೆಲ್ಫ್ ಹೆಲ್ಪ್ ಗ್ರೂಪ್ಗಳಿತ್ತು. ಅದರಲ್ಲಿ 300ಕ್ಕೂ ಜಾಸ್ತಿ ಸೆಲ್ಫ್ ಹೆಲ್ಪ್ ಗ್ರೂಪ್ಗಳು ಮುಸ್ಲಿಂ ಮಹಿಳೆಯರದ್ದು. ಇವತ್ತು ಬನ್ನಿ ತೋರಿಸ್ತೀವಿ. ತುಂಬ ನಿಯತ್ತಾಗಿ ನಮ್ಮ ಹತ್ರ ಕೆಲಸವನ್ನು ಕಲ್ತ್ಕೊಂಡು, ಉದ್ಯೋಗವನ್ನು ಕಲ್ತ್ಕೊಂಡು ಇವತ್ತು ಹೊಟ್ಟೆಪಾಡನ್ನು ನಡೆಸ್ತಾ ಇರತಕ್ಕಂಥ ಮುಸ್ಲಿಂ ಮಹಿಳೆಯರು ಮನೆಯಲ್ಲಿ ವಿರೋಧ ಕಟ್ಕೊಂಡು ಬಂದು ಮಾಡ್ತಾಯಿದ್ರು. ನಾವು ಯಾವತ್ತೂ ಕೂಡ ಹೇಳಿಲ್ಲ ಮಾಡಿ ಬೇಡ, ನಿಮ್ಮನ್ನು ಸೇರಿಸೋದಿಲ್ಲ ಅಂತ ಹೇಳಿಲ್ಲ. ನಮ್ಮದೇ ಸಂಸ್ಥೆ ಇದೆ, ಅನೇಕ ಜನ ನಮ್ಮ ಹತ್ರ ಸಾಲ ತಗೊತಾರೆ, ಬದುಕನ್ನು ಕಟ್ಕೊತಾ ಇದ್ದಾರೆ, ಬರ್ತಾರೆ.
ಹಿಂದೆ ನೀವು ಹೇಳಿದಂಥ ಹೇಳಿಕೆ.
ಒಂದು ನಿಮಿಷ, ಒಂದು ನಿಮಿಷ, ಬರ್ತಾರೆ.
ಯಾವತ್ತೂ ಕೂಡ ತೂಕ ತಪ್ಪಿ Anantkumar Hegde ಮಾತಾಡಿಲ್ಲ. ಹೇಳಿದ್ದನ್ನು ಅಪಾರ್ಥ ಮಾಡಿರ್ತಕ್ಕಂಥವ್ರು ನೀವು, ಹೇಳಿದ್ದನ್ನು ತಿದ್ದಿರ್ತಕ್ಕಂಥವ್ರು ನೀವು, ತಿರುಚಿರ್ತಕ್ಕಂಥವ್ರು ನೀವು. Anantkumar Hegde ಯಾವತ್ತೂ ತೂಕ ತಪ್ಪಿ ಮಾತಾಡಿಲ್ಲ. ಏನು ಹೇಳಿದೀವೋ ಅದನ್ನು ಒಪ್ಕೊಂಡಿದ್ದೀವಿ, ಅದನ್ನು ಸಮರ್ಥನೆ ಮಾಡ್ಕೊತೀವಿ. ಮುಸಲ್ಮಾನರನ್ನು ಈ ದೇಶದಿಂದ ಓಡಿಸಿ ಅಂತ ನಾವು ಯಾವತ್ತೂ ಕೂಡ ಹೇಳಿಲ್ಲ. ಆದರೆ ಈ ನೆಲಕ್ಕೆ, ಈ ಧರ್ಮಕ್ಕೆ, ಇಲ್ಲಿನ ಸಂಸ್ಕೃತಿಗೆ ಗೌರವ ಕೊಟ್ಟು ಬದುಕಿ ಅಂತ ಹೇಳಿದ್ದೀವಿ. ಬದುಕೋ ಇಷ್ಟ ಇಲ್ಲ ಅಂತಂದರೆ ಅದು ನಿಮ್ಮ ಇದು ಅದು. ಆದರೆ ನಾವು ಅಪೇಕ್ಷೆ ಪಡ್ತೀವಿ, ಈ ಧರ್ಮ, ಈ ಸಂಸ್ಕೃತಿ, ಈ ನೆಲ, ಈ ಇತಿಹಾಸ, ಇಲ್ಲಿ ಇದ್ದೀರಿ, ಇಲ್ಲಿ ಅನ್ನ ಊಟ ಮಾಡಿದಿರಿ ಅಂತಂದರೆ ಇಲ್ಲಿ ಗೌರವ ಕೊಡಿ. ಇಲ್ಲಿ ಕೂತ್ಕೊಂಡು ಪಾಕಿಸ್ತಾನ ಜಿಂದಾಬಾದ್ ಯಾಕೆ ಹೇಳ್ತೀರಿ?
ಇಲ್ಲಿ ಕೂತ್ಕೊಂಡು ರೋಮ್ನಲ್ಲಿರ್ತಕ್ಕಂಥ ಇದನ್ನು ಯಾಕೆ ಜೈಕಾರ ಹಾಕ್ತೀರಿ? ಇಲ್ಲಿಲ್ವಾಗಿದ್ರೆ ಇದನ್ನು ನಾವು ಹೇಳ್ತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.